ಆಳಂದ ತಾಲೂಕಿನ ಕೌಲ್ಗಾ ಬಿ ಗ್ರಾಮದಲ್ಲಿ ಕಬ್ಬು ಬೆಳೆಗೆ ಆಕಸ್ಮಿಕ ಬೆಂಕಿ ತಗುಲಿ ಸುಟ್ಟಿ ಹೋಗಿದ್ದು, ಉಳಿದ ಕಬ್ಬು ಕೂಡಲೇ ಕಂಪನಿಯ ಸುಪರ್ದಿಗೆ ಪಡೆಯುವಂತೆ ಜಿಲ್ಲಾಧಿಕಾರಿಗಳು ಆದೇಶ ನೀಡಬೇಕು ಎಂದು ಕರ್ನಾಟಕ ರೈತ ಸಂಘದ ದಯಾನಂದ ಪಾಟೀಲ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಳಂದ ತಾಲೂಕಿನ ಕೌಲ್ಗಾ ಬಿ ಗ್ರಾಮದಲ್ಲಿನ ಬಡೆ ಸಾಬ್ ಮತ್ತು ಮೊಹಮ್ಮದ್ ಮೆಹಬೂಬ್ ಸಾಬ್ ಅವಟ್ಟಿ ಎಂಬ ಈ ಇಬ್ಬರು ಬಡ ರೈತರು ತಮ್ಮ ಜಮೀನಿನಲ್ಲಿ ಬೆಳೆದು ನಿಂತ ಕಬ್ಬಿಗೆ ಆಕಸ್ಮಿಕ ಬೆಂಕಿ ತಗುಲಿ ಜಮೀನಿನಲ್ಲಿ ಬೆಳೆದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿನಷ್ಟು ಕಬ್ಬು ಬೆಂಕಿಗೆ ಆಹುತಿಯಾಗಿದೆ. ಆರ್ಥಿಕವಾಗಿ ಹಿಂದುಳಿದ ರೈತರಿಗೆ ಸದರಿ ಜಮೀನಿನ ಮೇಲೆ ಅವರ ಕುಟುಂಬದ ಉಪಜೀವನ ನಡೆಯುತ್ತಿತ್ತು. ಇದೀಗ ನಾಶವಾಗಿರುವುದರಿಂದ ಅವರ ಉಪಜೀವನಕ್ಕೆ ತುಂಬಾ ತೊಂದರೆ ಆಗುತ್ತಿದೆ. ಉಳಿದ ಕಬ್ಬು ಸಂಪೂರ್ಣವಾಗಿ ಅದರ ಬೆಂಕಿಯ ಶಾಖದಿಂದ ಬಾಡುತ್ತಿದ್ದು, ಇದನ್ನ ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಕೂಡಲೇ ಸದರಿ ಕಬ್ಬನ್ನು ಕೆಪಿಆರ್ ಕಂಪನಿ ಸುಪರ್ದಿಗೆ ಪಡೆಯುವಂತೆ ಕಲಬುರಗಿ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಬೇಕು. ಕಬ್ಬು ಸುಟ್ಟು ನಷ್ಟ ಅನುಭವಿಸುತ್ತಿರುವ ಈ ಇಬ್ಬರು ರೈತರ ಕಬ್ಬು ಕೂಡಲೇ ನೇರವಾಗಿ ಕಂಪನಿಗೆ ಸೇರಿಸುವ ವ್ಯವಸ್ಥೆ ಮಾಡಿ ಅವರಿಗೆ ಆದಷ್ಟು ಬೇಗ ಪರಿಹಾರಧನ ಕೊಡಿಸುವ ವ್ಯವಸ್ಥೆ ಮಾಡಬೇಕು ಮತ್ತು ಸೂಕ್ತ ನ್ಯಾಯ ಒದಗಿಸಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ಆಗ್ರಹಿಸಿದರು.
ಗುಣ ಎರಡು ಎತ್ತುಗಳು, ಕುರಿ, ದನ, ನಾಯಿ ಕೂಡ ಅಲ್ಲಿ ಕಟ್ತಿರಂತೆ. ಆ ದಿನ ಯಾಕೋ ಏನೋ ಅವ್ರಿಗೆ ಸ್ವಲ್ಪ ತುಂಬ ಜ್ವರ ಬಂದ ಕಡೆಯಿಂದ ಇವು ಕಾಕ ಏನು ಮಾಡಿದ್ದಾರೆ, ಇಲ್ಲಪ್ಪ ದನಗಳು ಇಲ್ಲಿ ರಾತ್ರಿ ಇರೋಕ್ಕಾಗಲ್ಲ, ನಾವು ಮನೆಗೆ ತೊಗೊಂಡು ನಡ್ರಿ ಅಂತ ಮನೆಗೆ ಕರ್ಕೊಂಬಂತಾರೆ ಅವ್ರು ದನಗಳಿಗೆ. ರಾತ್ರಿ ಹತ್ತು ಹತ್ತುವರೆಗೆ ಅಲ್ಲಿ ಯಾರೋ ಕಬ್ಬು ಕಡಿತೀರಂತ ಹತ್ತುವರೆ ಹನ್ನೊಂದರ ಸುಮಾರಿಗೆ ಅವ್ರಿಗೆ ಹೇಳಿದ್ದಾರೆ, ನಿಮ್ಮ ಕಬ್ಬಿಗೆ ಉರಿ ಹತ್ತದ, ಕಬ್ಬಿಗೆ ಉರಿ ಓಡ್ಕೋತ ಹೋಗತನ ಅದೇನು ಸ್ವಲ್ಪ ಸಣ್ಣ ಗಾಳಿ ಬಿಟ್ಟದೇನೋ ನಾಲ್ಕೆಂಟು ಎಕರೆ ಸುಡೋದು ದೊಡ್ಡದಿಲ್ಲ ಗಾಳಿಗೆ, ಅದು ರೌದಿ ಅದ ರೀ, ರೌದ್ಯಾಗ ಪಾರ ಉರಿ ಹತ್ತಿ ಸಟದ ಸುಟ್ಟೆ ಬಿಟ್ಟವು. ಅವ್ರಿಗೆ ಆ ಅಗ್ನಿಶಾಮಕದೊಳಗೆ ನಂಬರ್ ಇಲ್ಲ, ಅದು ಹಿಂಗೆ ಸುಡು ಆರಿಸ್ಬೇಕಂತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅದಕ್ಕೆ ನನ್ನ ಉದ್ದೇಶ ಏನದ, ಈ ಸಂಪೂರ್ಣವಾದಂಥ ಏನು ಈಗ ಇಂಥ ಕಷ್ಟ ಕಾಲದಲ್ಲಿ ರೈತ ಬದುಕ್ತಾನೆ ಅಂಥವ್ರಿಗೆ ಏನದ ಇವತ್ತಿನ ದಿವಸ ಜಿಲ್ಲಾ ಆಡಳಿತ ಸಂಪೂರ್ಣ ಸಪೋರ್ಟ್ ಮಾಡಬೇಕು. ಇದನ್ನೇನಾದರೂ ಜಿಲ್ಲೆಯಲ್ಲಿ ಸರಿ ಹೋಗಲಿಲ್ಲ ಅಂದ್ರೆ ಕ್ಯಾಬಿನೆಟ್ದಲ್ಲಿ ಇಟ್ಟು ಸರ್ಕಾರದಿಂದ ಸಿಗತಕ್ಕಂಥ ಸೌಕರ್ಯನೂ ಕೂಡ ಈ ಇರುವ ರೈತರಿಗೆ ಕೊಡಬೇಕು, ಅವ್ರಿಗೆ ಹಾನಿಯಾಗಿರ್ತಕ್ಕಂಥ ಪರಿಹಾರ ಕೊಡ್ರಿ ಅಂತಕ್ಕಂಥದ್ದು. ಅದೇ ಮೋಟ್ರು, ವಯರು ಇತ್ಯಾದಿ ಸಾಮಗ್ರಿಗಳು ಅಲ್ಲೆಲ್ಲ ಏನು ಒಕ್ಕಲ್ತನ ಸಾಮಾನು ಇರ್ತಾವೆ, ಗಳೆ, ದಿಂಡ, ನೇಗಿಲ ಅವು ಎಲ್ಲ ಸುಟ್ಟವು. ಪಂಚನಾಮ ಮಾಡಿದ್ದಾರೆ ತಹಸೀಲ್ದಾರದು, ತಲಾಟಿಯವ್ರು ಬಂದಿದ್ರು, ನಾನು ಹೋಗಿದ್ದೆ. ರೈತ ಮುಖಂಡಾಗಿ ಬರ್ರಿ ಗೌಡ್ರೆ ಅಂತಂದು ಪಾಪ ಇವನು ಈ ಈ ರೈತ ಅಳ್ತಾ ಇದ್ದ, ಅಳಬೇಡಪ್ಪ ನೋಡೋಣ ಪ್ರಯತ್ನ ಮಾಡೋಣ ಅಂತಕ್ಕಂಥವ್ರು. ಅವ್ರ ಅಣ್ಣನ ಮಗ ಬೇರೆ ಜೊತೆಗಿದ್ದರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅವರು ಒಕ್ಕ ರೈತರ ಬಗ್ಗೆ ಅಪಾರ ಗೌರವ ಇರ್ತಕ್ಕಂಥ ಸಚಿವಾಲಯ ಇರ್ಬೋದು ಮತ್ತು ಸೋಮ ಸಾವ್ಕಾರರು ನಾವು ನೋಡ್ಕೋತ ಬಂದಿದ್ದೆವು. ಮೊನ್ನೆ ಮಾರ್ಚ್ ಹಿಡ್ಕೊಂಡು ನಾವು ಹೋರಾಟ ಮಾಡೋ ಜೊತೆ ಜೊತೆಗೆ ಇರ್ತಕ್ಕಂಥವ್ರು, ರೈತರ ಮೇಲೆ ಕಾಳಜಿ ಇರ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಅವ್ರಿಗೆ ಏನದ ಸಹಕಾರ ಆಗಬೇಕು, ಪರಿಹಾರ ತಕ್ಷಣ ಆಗಬೇಕು ಅಂತಕ್ಕಂಥದ್ದು ಅಡ್ಡಾಡ್ಲಾರ್ದ ಅವ್ರಿಗೆ ಹೇಳಿರ್ತಕ್ಕಂಥ ಕಾಗದ ಪತ್ರ ಎಲ್ಲನೂ ರೆಡಿ ಮಾಡಿದ್ವಿ.
ಇವತ್ತೊಂದು ಆ, ಪಂಚನಾಮ ಕಾಪಿ ಸಿಕ್ತು ಅಂದ್ರೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.